Take these things away. Do not make my Father's house a house of trade.
ಕ್ರಿಸ್ತನಲ್ಲಿರುವ ಸಹೋದರ ಸಹೋದರಿಯರೇ, ಇಂದು ಸಾಮಾನ್ಯ ಭಾನುವಾರವಲ್ಲ. ನಾವು ರೋಮ್ನ ಕ್ಯಾಥೆಡ್ರಲ್ ಲ್ಯಾಟರನ್ ಬೆಸಿಲಿಕಾದ ಪವಿತ್ರೀಕರಣ ದಿನವನ್ನು ಆಚರಿಸುತ್ತೇವೆ, ಇಡೀ ಚರ್ಚ್ಗೆ ಏಕತೆಯ ಮೂಲ ಮತ್ತು ಸಂಕೇತ. ಶತಮಾನಗಳ ಹಿಂದೆ ಚಕ್ರವರ್ತಿ ಕಾನ್ಸ್ಟಂಟೈನ್ ಈ ಪವಿತ್ರ ಸ್ಥಳವನ್ನು ತಲೆಮಾರುಗಳು ತಮ್ಮ ಪ್ರಾರ್ಥನೆಗಳು, ನೋವುಗಳು, ಹೊಗಳಿಕೆಗಳನ್ನು ಸಲ್ಲಿಸಿದ ಚರ್ಚ್ ಅನ್ನು ನೀಡಿದರು. ಆದರೆ ಇಂದಿನ ಹಬ್ಬವು ಭವ್ಯವಾದ ಕಲ್ಲುಗಳು ಮತ್ತು ಮಿನುಗುವ ಮೊಸಾಯಿಕ್ಗಳನ್ನು ಮೀರಿ ನೋಡಲು ನಮ್ಮನ್ನು ಕರೆಯುತ್ತದೆ. ಇದು ಚರ್ಚ್ ಅನ್ನು ಕಟ್ಟಡವಾಗಿ ಅಲ್ಲ, ಆದರೆ ಕ್ರಿಸ್ತನ ಜೀವಂತ ದೇಹವಾಗಿ ನಮ್ಮಲ್ಲಿ ಪ್ರತಿಯೊಬ್ಬರನ್ನು ಜೀವಂತ ಕಲ್ಲುಗಳಾಗಿ ನೋಡುವುದು. ನಾವು ಧರ್ಮಗ್ರಂಥಗಳನ್ನು ಕೇಳುತ್ತಿದ್ದಂತೆ ಯೆಹೆಜ್ಕೇಲನು ಜೀವನದ ನದಿಯನ್ನು ಕಲ್ಪಿಸಿಕೊಳ್ಳುತ್ತಾ, ನೀವು ದೇವರ ದೇವಾಲಯ ಎಂದು ಘೋಷಿಸುತ್ತಾ ಮತ್ತು ಯೇಸು ದೇವಾಲಯವನ್ನು ಶುದ್ಧೀಕರಿಸುತ್ತಾ, ನಾವು ಹೀಗೆ ಕೇಳಲು ಆಹ್ವಾನಿಸಲ್ಪಟ್ಟಿದ್ದೇವೆ: ದೇವರ ವಾಸಸ್ಥಳವಾಗಿರುವುದರ ಅರ್ಥವೇನು? ಕೃಪೆಯ ನದಿಗೆ ನಮ್ಮ ಒಳಗಿನ ದೇವಾಲಯ ಎಷ್ಟು ತೆರೆದಿರುತ್ತದೆ? ದೇವರ ಆತ್ಮವು ನಮ್ಮೊಳಗೆ ಆಳವಾಗಿ, ಪೂರ್ಣವಾಗಿ, ಮುಕ್ತವಾಗಿ ವಾಸಿಸಲು ನಾವು ಏನು ಮಾಡಬೇಕು? ಯೆಹೆಜ್ಕೇಲನು ದೇವಾಲಯದಿಂದ ಹರಿಯುವ ನದಿಯನ್ನು ನೋಡಿದನು, ಆಳವಾಗುತ್ತಾ ಮತ್ತು ಅಗಲವಾಗುತ್ತಾ, ಅದು ಹರಿಯುವಲ್ಲೆಲ್ಲಾ ಜೀವವನ್ನು ತರುತ್ತದೆ. ನೀರು ಬಂಜರು ಭೂಮಿಯನ್ನು ಹಣ್ಣಿನ ತೋಟವನ್ನಾಗಿ, ಬತ್ತಿದ ಭೂಮಿಯನ್ನು ಫಲವತ್ತಾದ ಉದ್ಯಾನವನ್ನಾಗಿ ಪರಿವರ್ತಿಸಿತು. ನನ್ನ ಸ್ನೇಹಿತರೇ, ದೇವರ ಕೃಪೆಯು ಕಲ್ಲು ಮತ್ತು ಬಣ್ಣದ ಗಾಜಿನ ಹಿಂದೆ ಬಂಧಿಸಲ್ಪಟ್ಟಿಲ್ಲ. ಇದು ಹೊರಕ್ಕೆ ಹರಿಯಲು ಉದ್ದೇಶಿಸಲಾದ ನದಿಯಾಗಿದೆ. ಜೀವನಗಳನ್ನು ಉಲ್ಲಾಸಗೊಳಿಸುತ್ತದೆ, ಕುಟುಂಬಗಳನ್ನು ಪುನಃಸ್ಥಾಪಿಸುತ್ತದೆ, ಗಾಯಗಳ ಜಗತ್ತನ್ನು ಸಹ ನವೀಕರಿಸುತ್ತದೆ. ನಾವು ಈ ನದಿಯನ್ನು ನಮ್ಮ ಮೂಲಕ ಹರಿಯಲು ಬಿಟ್ಟಾಗ ನಾವು ದೇವರ ಗುಣಪಡಿಸುವ ಕೃಪೆಯ ಉಪನದಿಗಳಾಗುತ್ತೇವೆ. ಸಂತ ಪೌಲನು ನಮಗೆ ನೆನಪಿಸುತ್ತಾನೆ, ನೀವು ದೇವರ ದೇವಾಲಯ, ದೇವರ ಆತ್ಮವು ನಿಮ್ಮಲ್ಲಿ ವಾಸಿಸುತ್ತದೆ. ಚರ್ಚ್ ಅನ್ನು ಅಮೃತಶಿಲೆಯ ಕಲ್ಲಿನಿಂದ ಕೆತ್ತಲಾಗಿಲ್ಲ, ಆದರೆ ಪ್ರೀತಿಯಿಂದ ಉರಿಯುವ ಹೃದಯಗಳಿಂದ ನಿರ್ಮಿಸಲಾಗಿದೆ. ಕ್ಷಮೆಯ ಪ್ರತಿಯೊಂದು ಕ್ರಿಯೆ, ದಯೆಯ ಪ್ರತಿಯೊಂದು ಮಾತು, ಕರುಣೆಯ ಪ್ರತಿಯೊಂದು ಸನ್ನೆ ಕ್ರಿಸ್ತನ ಅಡಿಪಾಯದ ಮೇಲೆ ಜೀವಂತ ಕಲ್ಲನ್ನು ಇಡುತ್ತದೆ. ಆದರೆ ನಾವು ನಮ್ಮ ಹೃದಯಗಳನ್ನು ಮುಚ್ಚಿದಾಗ, ಬಡವರನ್ನು ನಿರ್ಲಕ್ಷಿಸಿದಾಗ ಅಥವಾ ನಮ್ಮನ್ನು ಮಾತ್ರ ಪೂಜಿಸಿದಾಗ ದೇವಾಲಯವು ಅಲುಗಾಡಲು ಪ್ರಾರಂಭಿಸುತ್ತದೆ ಮತ್ತು ಕಟ್ಟಡವು ಒಡೆಯುತ್ತದೆ. ಹೆನ್ರಿ ನೌವೆನ್ ಒಮ್ಮೆ ಹಾಳಾದ ಚರ್ಚ್ ಬಗ್ಗೆ ಹೇಳಿದರು, ಅದರ ಇತಿಹಾಸಕ್ಕಾಗಿ ಅಲ್ಲ, ಆದರೆ ಮರೆತುಹೋದ ಹಳ್ಳಿಗೆ ಭರವಸೆಯ ದೀಪವಾಗಿ ಪುನರ್ನಿರ್ಮಿಸಲಾಗಿದೆ.
ಅದು ನಮ್ಮ ಕರೆಯೂ ಆಗಿದೆ, ಕೇವಲ ಇಟ್ಟಿಗೆಗಳಿಂದ ಅಲ್ಲ, ಆದರೆ ಪುನರುಜ್ಜೀವನಗೊಂಡ ನಂಬಿಕೆ, ಪುನರುಜ್ಜೀವನಗೊಂಡ ಸಹಾನುಭೂತಿ ಮತ್ತು ಪುನಃಸ್ಥಾಪಿಸಿದ ಸಂಬಂಧಗಳೊಂದಿಗೆ ಪುನರ್ನಿರ್ಮಿಸುವುದು. ಸುವಾರ್ತೆಯಲ್ಲಿ ಯೇಸು ದೇವಾಲಯಕ್ಕೆ ಕಾಲಿಡುತ್ತಾನೆ ಮತ್ತು ಸೇರದದ್ದನ್ನು ಗುಡಿಸುತ್ತಾನೆ. ಅವನು ಪವಿತ್ರ ಕೋಪದಿಂದ ಮೇಜುಗಳನ್ನು ಉರುಳಿಸುತ್ತಾನೆ. ಇವುಗಳನ್ನು ತೆಗೆದುಕೊಂಡು ಹೋಗು, ನನ್ನ ತಂದೆಯ ಮನೆಯನ್ನು ವ್ಯಾಪಾರದ ಮನೆಯನ್ನಾಗಿ ಮಾಡಬೇಡಿ. ಯೇಸು ಬೃಹತ್ ದೇವಾಲಯವನ್ನು ಖಂಡಿಸುತ್ತಿಲ್ಲ, ಅವನು ಹೃದಯಗಳನ್ನು ಶುದ್ಧೀಕರಿಸುತ್ತಿದ್ದಾನೆ. ಪವಿತ್ರ ಸ್ಥಳಗಳು ಲಾಭ ಅಥವಾ ರಾಜಕೀಯಕ್ಕಾಗಿ ಅಲ್ಲ, ಅವು ಪೂಜೆ, ಆಶ್ಚರ್ಯ ಮತ್ತು ರೂಪಾಂತರಕ್ಕಾಗಿ. ಮತ್ತು ಕ್ರಿಸ್ತನು ಸ್ವತಃ ಹೊಸ ಜೀವಂತ ದೇವಾಲಯವಾಗುತ್ತಾನೆ. ದೇವರು ನಮ್ಮ ನಡುವೆ ವಾಸಿಸುತ್ತಾನೆ, ನಮ್ಮಲ್ಲಿ ಪ್ರತಿಯೊಬ್ಬರನ್ನೂ ಆತ್ಮದ ದೇವಾಲಯಗಳಾಗಲು ಆಹ್ವಾನಿಸುತ್ತಾನೆ. ಆದರೆ ನಮ್ಮ ಜಗತ್ತಿನಲ್ಲಿ ನಾವು ನೋಡುವುದನ್ನು ನಾವು ನಿರ್ಲಕ್ಷಿಸಲಾಗುವುದಿಲ್ಲ. ದೇವರುಗಳು ಉದ್ವಿಗ್ನತೆಯ ರಂಗಮಂದಿರಗಳಾಗಬಹುದು. ಜೆರುಸಲೆಂನ ಟೆಂಪಲ್ ಮೌಂಟ್, ಅಯೋಧ್ಯೆಯ ರಾಮ ಜನ್ಮಭೂಮಿ ಅಥವಾ ಟರ್ಕಿಯ ಹಗಿಯಾ ಸೋಫಿಯಾ ಕ್ಯಾಥೆಡ್ರಲ್ನಂತಹ ಪವಿತ್ರ ಸ್ಥಳಗಳು ಎಲ್ಲವೂ ಯುದ್ಧಭೂಮಿಗಳಾಗಿ ಮಾರ್ಪಟ್ಟಿವೆ, ಸ್ಪರ್ಧೆ, ರೂಪಾಂತರ ಮತ್ತು ವಿಭಜನೆಯ ಸಂಕೇತಗಳಾಗಿವೆ. ಜೀವಂತ ಆತ್ಮಗಳು ಮತ್ತು ಪವಿತ್ರತೆಯು ಖಾಲಿಯಾಗಿದೆ. ಈ ಕತೆಗಳು ನಮ್ಮನ್ನು ತೀರ್ಪಿನ ಕಡೆಗೆ ಅಲ್ಲ, ಆದರೆ ಪ್ರಾರ್ಥನೆಯ ಕಡೆಗೆ ಕರೆದೊಯ್ಯಲಿ. ನಾವು ಎಲ್ಲ ಜನರ ನಡುವೆ ಶಾಂತಿಯನ್ನು ಹುಡುಕೋಣ ಮತ್ತು ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಪವಿತ್ರ ನೆಲದ ಒಂದು ಭಾಗವನ್ನು ನೋಡೋಣ. ಮತ್ತು ನಮ್ಮ ಚರ್ಚ್ನ ಸವಾಲಿಗೆ ನಮ್ಮ ಕಣ್ಣುಗಳನ್ನು ಮುಚ್ಚಿಕೊಳ್ಳಲು ಸಾಧ್ಯವಿಲ್ಲ. ಯುರೋಪಿನಾದ್ಯಂತ ಒಂದು ಕಾಲದಲ್ಲಿ ಭವ್ಯವಾದ ಚರ್ಚ್ಗಳು ನಿರ್ಜನವಾಗಿದ್ದವು, ಕೆಲವು ಬಾರ್ಗಳು ಅಥವಾ ನೈಟ್ ಕ್ಲಬ್ಗಳಾಗಿಯೂ ಮಾರ್ಪಟ್ಟಿವೆ. ಇತರ ದೇಶಗಳಲ್ಲಿ ಬೃಹತ್ ಚರ್ಚ್ಗಳು ಏರುತ್ತವೆ, ಸಮೀಪದ ಜನರು ಇನ್ನೂ ಬ್ರೆಡ್ಗಾಗಿ ಹಸಿದಿದ್ದಾರೆ. ಈ ವಾಸ್ತವಗಳು ನಮ್ಮನ್ನು ಪ್ರಚೋದಿಸುತ್ತವೆ. ನಮ್ಮ ಆದ್ಯತೆಗಳು ನಿಜವಾಗಿಯೂ ಸುವಾರ್ತೆಗೆ ಹೊಂದಿಕೆಯಾಗುತ್ತವೆ? ನಮ್ಮ ಚರ್ಚ್ಗಳು ದಾನಕೇಂದ್ರಗಳೇ ಅಥವಾ ಅಮೃತಶಿಲೆಯ ಸ್ಮಾರಕಗಳೇ? ಯಾವುದೇ ಕಟ್ಟಡದ ವೈಭವವು ಕಡಿಮೆ ಅರ್ಥವನ್ನು ನೀಡುತ್ತದೆ. ಪೋಪ್ ಫ್ರಾನ್ಸಿಸ್ ನಮಗೆ ನೆನಪಿಸುವಂತೆ, ಇದು ಗಾಯಗೊಂಡ ಆತ್ಮಗಳಿಗೆ ಕ್ಷೇತ್ರ ಆಸ್ಪತ್ರೆಯಾಗುತ್ತದೆ. ಪ್ರೀತಿ, ಕರುಣೆ ಮತ್ತು ಭರವಸೆ ಉಕ್ಕಿ ಹರಿಯುವ ಸ್ಥಳ ಮತ್ತು ಯಾವುದೇ ಚಿನ್ನ ಅಥವಾ ಕಲ್ಲನ್ನು ಮೀರಿಸುತ್ತದೆ. ಪೋಪ್ ಫ್ರಾನ್ಸಿಸ್ ಹೇಳಿದರು, ಚರ್ಚ್ ಬಡವರದ್ದು ಮತ್ತು ಬಡವರಿಗಾಗಿ. ಅವರು ನಮಗೆ ನೆನಪಿಸುತ್ತಾರೆ, ಚರ್ಚ್ ಅನ್ನು ತಂದೆಯ ಮನೆ ಎಂದು ಕರೆಯಲಾಗುತ್ತದೆ. ಬಾಗಿಲುಗಳು ಯಾವಾಗಲೂ ವಿಶಾಲವಾಗಿ ತೆರೆದಿರುತ್ತವೆ, ಸುಂಕದ ಮನೆಯಲ್ಲ. ಮತ್ತು ಅವರು ಎಚ್ಚರಿಸುತ್ತಾರೆ, ಚರ್ಚ್ ನೆನಪುಗಳ ವಸ್ತು ಸಂಗ್ರಹಾಲಯವಾದರೆ ಅದು ನಿರ್ಜೀವವಾಗಿರುತ್ತದೆ. ದೇವರು ಕೇವಲ ಗೋಡೆಗಳ ದೇವಾಲಯಗಳನ್ನು ಬಯಸುವುದಿಲ್ಲ, ಆದರೆ ಹೃದಯಗಳ ದೇವಾಲಯಗಳನ್ನು ಬಯಸುತ್ತಾನೆ. ಕರುಣೆಯಿಂದ ಜೀವಂತ, ಕರುಣೆಯಿಂದ ಹರಿಯುವ, ಎಲ್ಲರಿಗೂ ತೆರೆದಿರುತ್ತದೆ. ಆದ್ದರಿಂದ ಇಂದು ನಾವು ಈ ಮಹಾನ್ ಹಬ್ಬದಲ್ಲಿ ಒಂದಾಗುತ್ತಿದ್ದಂತೆ ನಾವು ನಮ್ಮನ್ನು ಹೊಸದಾಗಿ ಅರ್ಪಿಸಿಕೊಳ್ಳೋಣ. ನಿಮ್ಮ ಆಂತರಿಕ ಪವಿತ್ರ ಸ್ಥಳ, ನಿಮ್ಮ ಹೃದಯಕ್ಕೆ ಹೋಗಿ ಮತ್ತು ದೇವರು ಏನು ಗುಣಪಡಿಸಬೇಕು, ಯಾವ ಅಡೆತಡೆಗಳನ್ನು ಮುರಿಯಬೇಕು ಎಂಬುದನ್ನು ಬಹಿರಂಗಪಡಿಸಲಿ. ಬಳಲುತ್ತಿರುವ ಜನರನ್ನು ಬೆಂಬಲಿಸಿ ಮತ್ತು ಹಿಂಸೆಗೆ ಒಳಗಾದವರನ್ನು ಹುಡುಕಿ. ಮರೆತು ಹೋದವರನ್ನು ಹುಡುಕಿ. ನಿಮ್ಮ ಮನೆಗಳು, ನಿಮ್ಮ ಕುಟುಂಬಗಳು, ನಿಮ್ಮ ಪ್ಯಾರಿಷ್ ಬೀದಿಗಳಲ್ಲಿ ಹರಿಯುವ ಭರವಸೆಯ ನದಿಗಳಾಗಲಿ.
ನಮ್ಮ ಆರಾಧನೆಯು ಈ ಬಲಿಪೀಠದಲ್ಲಿ ಕೊನೆಗೊಳ್ಳಬಾರದು, ಆದರೆ ದಯೆ, ಸೇವೆ ಮತ್ತು ಸಂತೋಷದ ಕ್ರಿಯೆಗಳಲ್ಲಿ ತುಂಬಿ ಹರಿಯಲಿ. ನಾವು ನೆನಪಿಟ್ಟುಕೊಳ್ಳೋಣ, ದೇವರ ಪ್ರೀತಿ ಎಲ್ಲೆಲ್ಲಿ ಜೀವಂತವಾಗುತ್ತದೆಯೋ ಅಲ್ಲೆಲ್ಲ ನಿಜವಾದ ದೇವಾಲಯವಿದೆ. ಪವಿತ್ರ ನದಿಯಿಂದ ಅಪವಿತ್ರ ವಸ್ತುಗಳನ್ನು ತೆಗೆದುಹಾಕಿ. ನಿಮ್ಮ ಹೃದಯವನ್ನು ವಿಶಾಲವಾಗಿ ತೆರೆಯಿರಿ. ಪ್ರತಿಯೊಂದು ಬಿರುಕಿನ ಮೂಲಕವೂ ಅನುಗ್ರಹವು ಹರಿಯಲಿ, ಆಗ ನಾವು ಜೀವಂತ ದೇವರ ಜೀವಂತ ದೇವಾಲಯಗಳಾಗುತ್ತೇವೆ. ಹೌದು, ಕರ್ತನು ಹೇಳಿದನು, ಈ ನನ್ನ ಮನೆಯನ್ನು ಎಲ್ಲಾ ಜನರಿಗೆ ಪ್ರಾರ್ಥನೆಯ ಮನೆ ಎಂದು ಕರೆಯಲಾಗುವುದು. ಆಮೆನ್.
Temple Mount in Jerusalem, the Ram Janma Bhoomi in Ayodhya, or the Hagia Sophia Cathedral in Turkey, have all become battlegrounds.
Echoes of the Word. Share, like, comment, and subscribe.